ಬಹಳಷ್ಟು ಎತ್ತ ನೋಡಿದರು ಅತ್ತ ಬೆಟ್ಟಗಳು. ಸೊ ಸುಮಾರು ಭಕ್ತ ಹನುಮನ ಭಕ್ತಾದಿಗಳು ಸುತ್ತ ತುಂಗಭದ್ರಾ ನದಿಯ ನೋಟ. ತುಂಗಭದ್ರಾ ನದಿಯ ತಟದಲ್ಲೇ ಶ್ರೀ ಹನುಮನ ಜನ್ಮಸ್ಥಳ ಅಂಜನಾದ್ರಿ. ಈ ಭಾಗದಲ್ಲಿ ಹನುಮನ ಭಕ್ತಾದಿಗಳು ಬಂದು ನೋಡೋದೇ ಒಂದು ಪುಣ್ಯ. ಎಲ್ರಿಗೂ ನಮಸ್ಕಾರ. ನಾನು Basavaraj Chitradurga. ರಾಮಾಯಣದ ನಾವು ಕಿಷ್ಕಿಂದ ಏನೋ ರಾಮಾಯಣದ ಕಿಷ್ಕಿಂದ ಅಂತ ಹೇಳ್ತೀವಲ್ಲ, ಸೊ ಅಂಜನಾದ್ರಿಯ ಒಂದು ಜಾಗದ ತುತ್ತ ತುದಿಯ ಪರ್ವತದ ಮೇಲ್ಭಾಗದಿಂದ ನಾನು ಈ ಎಲ್ಲ ದೃಶ್ಯಗಳನ್ನ ತೋರಿಸಲಿಕ್ಕೆ ನಿಮ್ಮ ಮುಂದೆ ನಾನು ಇದ್ದೀನಿ. ಈ ಭಾಗದೆಲ್ಲ ತುಂಗಭದ್ರಾ ನದಿ, ಆ ತುಂಗಭದ್ರಾ ನದಿಯ ಪಕ್ಕದಲ್ಲಿ ಕಾಣುವಂತ ಐತಿಹಾಸಿಕ ವಿಜಯ ವಿಠ್ಠಲ ದೇವಸ್ಥಾನ, ಮತ್ತೆ ಆ ಭಾಗದಲ್ಲಿ ದೂರದಲ್ಲಿ ಬೆಟ್ಟದ ಮೇಲ್ಗಡೆ ಇರುವಂತ ಒಂದು ದೇವಸ್ಥಾನ ಮಾತಾಂಗಿ ದೇವಸ್ಥಾನ. ಈ ಭಾಗದಲ್ಲಿ ಆ ವಿಜಯನಗರ ಕಾಲದಲ್ಲಿ ತುಂಗಭದ್ರಾ ನದಿಗೆ ಕಟ್ಟಿರುವಂತ ಆಗಿನ ಕಾಲದ ಒಂದು ಬ್ರಿಡ್ಜ್ ಅನ್ನು ಸಹ ನೋಡ್ಬೋದು. ಸೊ ಇದನ್ನೆಲ್ಲ ಸೇರ್ಕೊಂಡು ಬೆಟ್ಟದ ತುದಿಯಲ್ಲಿ ಪವನಸುತ ಆಂಜನೇಯನ ಒಂದು ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟದ ತುತ್ತ ತುದಿಯಲ್ಲಿ ನಿಂತ್ಕೊಂಡ್ರೆ ಈ ಎಲ್ಲ ಒಂದು ಪ್ರಕೃತಿಯ ಸೌಂದರ್ಯವನ್ನ ನಾವು ಸವಿಬೋದು. ಸೊ ಆ ತರದ ಒಂದು ಎಲ್ಲ ಒಂದು ನೀವು ಪ್ಲಾನ್ ಮಾಡ್ಕೊಂಡು ಹಂಪಿ ಕಡೆ ಬಂದ್ರೆ, ಅಂಜನಾದ್ರಿ ಕಡೆ ಬಂದ್ರೆ ಈ ಭಾಗದಲ್ಲಿ ಸುಮಾರು 570 ಮೆಟ್ಲುಗಳನ್ನ ಹತ್ತಿ ಮೇಲೆ ಬಂದ್ರೆ ಆಂಜನೇಯನ ಹನುಮನ ಜನ್ಮಸ್ಥಳನ ನೀವು ದರ್ಶನ ಮಾಡ್ಕೊಂಡು ಈ ಎಲ್ಲ ಬೆಟ್ಟದ ಮೇಲ್ಗಡೆಯಿಂದ ಈ ಒಂದೆಲ್ಲ ಒಂದು ಪ್ರಕೃತಿ ರಮಣೀಯ ದೃಶ್ಯವನ್ನ ನೀವು ನೋಡ್ಕೊಂಡು ತೃಪ್ತರಾಗಿ ಹೋಗ್ಬೋದು ಅಂತ ಹೇಳ್ತಾ ನಾನು ನಿಮ್ಗೆ ಒಮ್ಮೆ ಆದ್ರೂ ಈ ಜಾಗಕ್ಕೆ ಬನ್ನಿ ಅಂತೇಳಿ ನಿಮ್ ಕಡೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಂಜನಾದ್ರಿ ಬೆಟ್ಟದ ಮೇಲ್ಗಡೆ ಅಂತಿಮವಾಗಿ ಈ ಒಂದು ಕಲ್ಲುಗಳ ಸುರುಳಿ ಆಕೃತಿ ನೋಡ್ತಾ ಹೋದ್ರೆ ಏನೋ ಒಂದು ವಿಸ್ಮಯ ಈ ಭಾಗದಲ್ಲಿ. ನೋಡಿ ಎಲ್ಲ. ಸೊ ಇದೆಲ್ಲ ನೋಡಿ, ಇದೆಲ್ಲ ಅಂಜನಾದ್ರಿ ಬೆಟ್ಟದ ಮೇಲ್ಭಾಗದಲ್ಲಿ ಹೆಬ್ಬಂಡೆಗಳ ಒಂದು ಸಮೂಹವನ್ನೇ ನೋಡ್ಬೋದು. ಸೊ ಈ ಭಾಗದಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದಂತ ಭಕ್ತಾದಿಗಳು ಇದೆಲ್ಲ ನೋಡಿ.
ಇದೆಲ್ಲ ಬಂದ್ಬಿಟ್ಟು ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ ಪರ್ವತದ ತುತ್ತ ತುದಿಯ ಮೇಲ್ಭಾಗದಲ್ಲಿ ಕಾಣ್ತಿರುವಂತ ಒಂದು ದೃಶ್ಯ. ಸೊ ಬಹಳಷ್ಟು ಎತ್ತ ನೋಡಿದರೂ ಅತ್ತ ಬೆಟ್ಟಗಳು. ಸೊ ಸುಮಾರು ಹನುಮನ ಭಕ್ತಾದಿಗಳು, ಸುತ್ತ ತುಂಗಭದ್ರಾ ನದಿಯ ನೋಟ. ತುಂಗಭದ್ರಾ ನದಿಯ ತಟದಲ್ಲೇ ಶ್ರೀ ಹನುಮನ ಜನ್ಮಸ್ಥಳ ಅಂಜನಾದ್ರಿ. ಈ ಭಾಗದಲ್ಲಿ ಹನುಮನ ಭಕ್ತಾದಿಗಳು ಬಂದು ನೋಡೋದೇ ಒಂದು ಪುಣ್ಯ.